Audio Jungle.
ಮನೆಯಲ್ಲಿದ್ದ ಅಡುಗೆ ಅನಿಲ ಸಿಲಿಂಡರ್ ಸೋರಿಕೆಯಾಗಿ ಮನೆ ಹಾಗೂ ಮಹಿಳೆಗೆ ಬೆಂಕಿ ಹತ್ತಿಕೊಂಡ ಘಟನೆ ಕವಳಿಕೆರೆ ಗ್ರಾಮದಲ್ಲಿ ಸಂಭವಿಸಿದೆ.
ಸ್ಥಳೀಯ ನಿವಾಸಿ ರಾಧಮ್ಮ ಮಾತನಾಡಿ, ಅಡಿಗೆ ಮನೆಯಲ್ಲಿ ಅನಿಲ ಸೋರಿಕೆಯಾಗಿರುವುದನ್ನು ಗಮನಿಸದ ಯೋಗೀಶ್ ರವರ ಪುತ್ರಿ ಶ್ರುತಿ ಇಪ್ಪತ್ತೆಂಟು ವರ್ಷ ಮಧ್ಯಾಹ್ನ ಸ್ಟೌವ್ಗೆ ಬೆಂಕಿ ಹಚ್ಚಿದ್ದಾರೆ. ಅನಿಲ ಸೋರಿಕೆಯಾಗಿದ್ದರಿಂದ ಬೆಂಕಿ ಹೊತ್ತಿಕೊಂಡಿದೆ. ಅವರು ಕಿರುಚಾಡಿದಾಗ ಅಕ್ಕಪಕ್ಕದವರು ಬಂದು ಅವರನ್ನು ಹೊರಗೆಳೆದು ಬೆಂಕಿ ನಂದಿಸಲು ಯತ್ನಿಸಿದ್ದಾರೆ. ಅಷ್ಟರ ವೇಳೆಗೆ ಶೇಕಡ ಎಪ್ಪತ್ತರಷ್ಟು ಸುಟ್ಟು ಗಾಯಗಳಾಗಿದ್ದವು. ಅಲ್ಲದೆ ಗ್ಯಾಸ್ ಸ್ಫೋಟಗೊಂಡ ರಭಸಕ್ಕೆ ಮನೆಯ ಮೇಲ್ಛಾವಣಿಯ ಶೀಟ್ ಆರಿ ಹೋಗಿದ್ದು ಸ್ಫೋಟದ ಶಬ್ದ ಕೇಳಿಸಿದೆ. ಮನೆ ಹೊರಭಾಗಕ್ಕೂ ಬೆಂಕಿ ಕೆನಲಿಗೆ ವ್ಯಾಪಿಸಿತ್ತು. ಶ್ರುತಿಗೆ ಬೆಂಕಿ ಹತ್ತಿ ಉರಿಯುವುದನ್ನು ಕಣ್ಣಲ್ಲಿ ನೋಡುವುದಕ್ಕೆ ಆಗಲಿಲ್ಲ. ನಾವೇ ಗಾಬರಿಯಿಂದ ಇದ್ದೆವು. ಆ ಸಮಯದಲ್ಲಿ ನಮಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ವಿಧಿಯಿಲ್ಲದೆ ನೀರನ್ನು ಹಾಕಿ ಬೆಂಕಿ ನಂದಿಸಿ ಅವಳ ಜೀವವನ್ನು ಉಳಿಸಬೇಕಾಯಿತು. ಮನೆಯೊಳಗಿದ್ದ ಬಟ್ಟೆ, ಅಡಿಗೆ ಪರಿಕರಗಳು, ಎಲೆಕ್ಟ್ರಾನಿಕ್ ವಸ್ತುಗಳು ಸೇರಿದಂತೆ ಅನೇಕ ವಸ್ತುಗಳು ಬೆಂಕಿಯಿಂದ ಸುಟ್ಟು ಕರಕಲಾಗಿದ್ದವು. ಮನೆ ಯಜಮಾನ ಯೋಗೇಶ್ ಜಮೀನು ಕೆಲಸಕ್ಕೆ, ಮಕ್ಕಳು ಶಾಲೆಗೆ ಹೋಗಿದ್ದರಿಂದ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಎಂದರು. ಆಲೂರು ಸಕಲೇಶಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಗಾಯಗೊಂಡ ಮಹಿಳೆ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮನೆ ಸಂಪೂರ್ಣ ಹಾನಿಯಾಗಿರುವ ಬಗ್ಗೆ ಗಮನಿಸಿ ಮನೆಯ ಮಾಲೀಕರಿಗೆ ಮನೆಯ ಸಂಪೂರ್ಣ ಖರ್ಚು ವಹಿಸಿಕೊಂಡು ಮನೆ ರಿಪೇರಿ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದರು. ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನು ಉಪಯೋಗಿಸುವವರು ಹೆಚ್ಚು ಜಾಗೃತಿ ವಹಿಸಬೇಕು. ಆಟ ಆಡುವ ಮಕ್ಕಳು ಇರುತ್ತಾರೆ, ಕುಟುಂಬಸ್ಥರು ಇರುತ್ತಾರೆ. ಮನೆಯಲ್ಲಿ ಸ್ವಲ್ಪ ಮೈಮರೆತು ಅಜಾಗರೂಕತೆಯಿಂದ ಇದ್ದರೆ ಈ ತರಹದ ಘಟನೆಗಳು ಸಂಭವಿಸುತ್ತದೆ. ಗ್ಯಾಸ್ ಉಪಯೋಗಿಸುವ ಮೊದಲು ಅದರ ಕಂಪನಿ ಮತ್ತು ಗ್ಯಾಸ್ ಪೈಪ್ಗಳನ್ನು ಪರಿಶೀಲಿಸಬೇಕು. ರಾತ್ರಿ ಬೆಳಗ್ಗೆ ಉಪಯೋಗಿಸುವ ಮೊದಲು ಅದರ ವಾಸ್ತುಸ್ಥಿತಿಯನ್ನು ತಿಳಿದು ನಂತರ ಉಪಯೋಗಿಸಬೇಕೆಂದು ಸಲಹೆ ನೀಡಿದರು.
ಬೇಕಾಗಿತ್ತು.
ಹಾಕ್ಲೇಬೇಕು.
ನೀರಾದ್ರು
ಹಂಗ ಫುಲ್ಲು ಬೆಂದೋಗಿದ್ದಾಳೆ.
ಬಟ್ಟೆ ಇಲ್ಲ ಮುದ್ರಕ್ಕೆ, ರಗ್ಗ ಆ ಟೈಮ್ ಸಿಗಲ್ಲ.
ಮನೇಲಿರೋ ವಸ್ತುಗಳು, ಸ್ಕ್ರೀನು, ಫ್ರಿಜ್ಜು.
ಇಲ್ಲಿ ಕೈ ಕಾಲು ಇಲ್ಲಿಂದ ಇಲ್ಲಿ ತನಕ ಹುರ್ಕ ಬರ್ತಾ ಇದ್ಲು. ಆತ ನೋಡ್ಬಾರ್ದು ಕಣ್ಣಿಂದ.
ಥರ ಇದಾಗೋಯ್ತು ಅಷ್ಟೆ.
ವೀಡಿಯೋ ಮಾಡೋಕ್ಕೂ ನಮಗೆ ಆಗ ಗಾಬರಿಲಿ ಆಗಲ್ಲ, ಎಂಥವ್ರಿಗೂ ಉಳ್ಕೊಂಡ್ರು ಸಾಕಲ್ಲ ಅಂತ ಇರ್ತೀವಿ.
ಸದ್ಯ ಮಕ್ಕಳು, ಮನೆಯವ್ರು ಯಾರೋ ಹೊರಗಡೆ, ಎಲ್ಲರೂ ಹೊರಗಡೆ ಇದ್ರು.
ಹ್ಞೂ
ಅವಳೊಬ್ಳು ಮಾತ್ರ ಒಳಗಡೆ ಸೇರ್ಕೊಂಡು ಈ ಥರ ಆಯಿತು.
ಆಗ ಇವ್ರು ನೀರು ಎಟ್ಟು ಇವ್ರು ಬಟ್ಟೆ ತಂದ್ಬಿಟ್ಟು ಮುದ್ರಿಕೆ ಕರ್ಕೊಂಡು ಆ ಜಾಗದಲ್ಲಿ ಕೂರಿಸ್ಕೊಂಡು,
ಫುಲ್ಲು ಮತ್ತೆ
ಹಂಚಿನ ಸಮೇತ ಎತ್ಕೊಂಡು ಹೋಗಿ.
ಹ್ಞೂ ಒಂದು ಸೀಟು ಅಲ್ಲಿ ನೋಡಲ್ಲಿ ಒಳಗಡೆ ವೀಡಿಯೋ ಮಾಡ್ಕೊಳ್ಳಿ, ಒಳಗಡೆ ಎಲ್ಲ ಬ್ಲಾಸ್ಟ್ ಆಗಿದೆ.
ಹಂಚ್ ಸಮೇತ ಫುಲ್ ಬ್ಲಾಸ್ಟ್ ಆಗಿದೆ. ಮನೆ ಫುಲ್ಲು ಇದಾಗೋಗಿದೆ.
ಅದೆಲ್ಲ ನೋಡ್ಕೊಂಡು ಬ್ಲಾ ವೀಡಿಯೋ ಮಾಡ್ಕೊಬಿಟ್ಟು ನೋಡ್ಕೊಳ್ಳಿ ನೀವೇ. ನೋಡ್ಕೊಬಿಟ್ಟು ಹಾಸ್ಪಿಟ್ಲಿಗೆ ಕಳ್ಸಿದ್ರು ಹಾಸನದಲ್ಲಿ.
ಅದರಿಂದ ಅವ್ರಿಗೆ ಏನು ಮಾಡ ಪಾಪ ನನಗೂ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ಜನ ಎಲ್ಲ ಕವರ್ ಆದರು. ಅಷ್ಟೊತ್ತಿಗೆ ಬಟ್ಟೆ ಅವ್ರ ಮೈ ಮೇಲೆ ಅಂತ ಏನು ಉಳ್ದಿರಲಿಲ್ಲ ಅಷ್ಟೊಂದು ನೋಡಿ. ಅದಕ್ಕೆ ಚಿಕ್ಕ ಮಕ್ಕಳು ಸಹ ಎಲ್ಲ ಬಂದವರೆಲ್ಲ ಬರೀ ನೋಡ್ಕೆ ಹೋಯ್ತಾರೆ ಹೊರತು ಯಾರು ಏನು ಸಹಾಯ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಹಾಯ ಮಾಡಬೇಕು ಅವರಿಗೋಸ್ಕರ.
ಯಾರ್ಯಾರು ಬಂದು ನೋಡ್ಕೊಂಡು ಹೋಗಿದ್ದಾರೆ?
ಸುಮಾರು ಜನ ಎಮ್ ಎಲ್ ಎಗಳೆಲ್ಲ ಬಂದಿದ್ದಾರೆ, ಅವ್ರು ಯಾವ ಸಹಾಯನೂ ಏನು ಮಾಡಿಲ್ಲ.
ಏನಂದರು ಏನಂದ್ರು ಎಮ್ ಎಲ್ ಎ ಏನಂದರು?
ಅವ್ರು ಅವ್ರು ಏನು ಮಾಡ್ತಾ ಇಲ್ಲ, ಬರೀ ಮಾಡ್ತೀವಿ ಅಂತಾರೆ.
ಮಾಡ್ತೀವಿ.
ಆಸ್ಪತ್ರೆಯಲ್ಲಿ ಹಾಸನದಲ್ಲೂ ಆಗಲ್ಲ ಅಂದರು, ಎರಡು ಆಸ್ಪತ್ರೆಯಲ್ಲಿ ಹಾಸನದಲ್ಲಿ ಆಗಲ್ಲ ಅಂದರು.
ನೆನ್ನೆ ಬಂದಾರಲ್ಲ ಅವ್ರು ಯಾರು?
ಇವಾಗ ಮೈಸೂರಿಗೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲೂ ಅವರು ಪಾಪ ಇದರಲ್ಲಿದ್ದಾರೆ, I C ವಾರ್ಡಲ್ಲಿದ್ದಾರೆ. ಅವ್ರು ಯಾರು ಏನು ಅಂತ ಇಲ್ಲ. ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಈ ಚಾನಲಿಂದ ಕ್ರಮ ತಗೊಂಡು ಅವ್ರಿಗೊಂದು ಸ್ವಲ್ಪ ಎಲ್ಪ್ ಆಗಂಗೆ ಮಾಡಿಕೊಡ್ಬೇಕು. ಅದರಿಂದ ಅಚ್ಚುಕಟ್ಟಾಗಿ ಸಣ್ಣ ಮಕ್ಕಳು ಸಹ ಇನ್ನೂ ಅವ್ರಿಗಿನ್ನೂ ಚಿಕ್ಕ ಏಜು, ಗಾರೆ ಕೆಲಸ ಮಾಡ್ಕೆ ಕೂಲಿ ಮಾಡ್ಕೆ ಅನ್ನ ತಿನ್ನೋದು ಜೀವನದಲ್ಲಿ. ಅದಕ್ಕೋಸ್ಕರ ಅವ್ರಿಗೆ ಎಲ್ಪ್ ಮಾಡಿ ಸರ್.
ಸಂದನ ಅಂತ ಕವಳಿಕೆರೆ ಗ್ರಾಮದವರು ನಾವು. ಇಲ್ಲಿ ಗ್ಯಾಸ್ ಸಿಲಿಂಡ್ರು ಆಗಿದ್ದ ಬಗ್ಗೆ ನಮ್ಮ ತಂಗಿನೇ, ಇನ್ಯಾರು ಅಲ್ಲ. ಅವಳು ಹೊರಗಡೆಯಿಂದ, ಅವಳು ಗ್ಯಾಸ್ ಆಫ್ ಮಾಡಿ ಹೋಗಿದ್ದೀನಿ ಅಂತ ಅವಳಿಗೆ ಕೆಲ್ಸಕ್ಕೆ ಹೋಗಿದ್ಲು.
ಕೆಲ್ಸಕ್ಕೆ ಹೋಗಿದ್ಲು ಅವಳು, ಗಾರೆ ಕೆಲ್ಸಕ್ಕೆ.
ಹೊರಕ್ಕೆ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ಲು. ಬಂದ್ಬಿಟ್ಟು ನೋಡೋ ಅಷ್ಟೊತ್ತಿಗೆ ಗ್ಯಾಸ್ ಎಲ್ಲ ಫುಲ್ ಲೀಕ್ ಆಗಿ ಒಳಗಡೆನೆ ಫುಲ್ಲು ಮುಕ್ಕಾಲು ಪರ್ಸೆಂಟ್ ಬೆಂದೋಗಿದ್ಲು. ಅಲ್ಲಿಂದ ಹೊರಗಡೆ ಮನೆ ಮನೇಲಿರೋ ವಸ್ತು ಎಲ್ಲ ಫುಲ್ ಹಾನಿ ಆಗೋಗಿದ್ದಾವೆ. ಏ ಇಬ್ಬರು ಚಿಕ್ಕ ಮಕ್ಕಳು, ಗಂಡನೂ ಕೆಲ್ಸಕ್ಕೆ ಹೋಗಿದ್ರು, ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗಿದ್ರು. ಪಾಪ ತುಂಬ ಇದಾಗಿದೆ. ಮಾತಾಡಿ.
ಪ್ರೈವೇಟ್ ಜಿ ಎಸ್ ಎಸ್ ಆಸ್ಪತ್ರೆ ಮೈಸೂರಲ್ಲಿ I C ನಲ್ಲಿ ಟ್ರೀಟ್ಮೆಂಟ್ ಮಾಡ್ತಕ್ಕಂತ ಇದ್ದಾಳೆ.
ಮೈಸೂರಿಗೆ ಕರ್ಕೊ ಹೋಗ್ಯಾರೆ, ಮೈಸೂರಲ್ಲಿ ಅಡ್ಮಿಟ್ ಆಗಿದೆ.
ಇವತ್ತಿಗೆ ಹನ್ನೊಂದು ದಿವಸ ಆಗಿದೆ.
ಹನ್ನೊಂದು ದಿನ.
ಎಲ್ಲ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವಳ ಬಗ್ಗೆ ಯಾವುದೇ ತರ
ಕ್ರಮ ಕೈಗೊಳ್ತಿಲ್ಲ. ಎಲ್ಲ ಅಧಿಕಾರಿ ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ. ಮನೆಗಂತ ಏನೂ ಇದಾಗಿಲ್ಲ.
ಮನೇಲೆಲ್ಲ.
ಈ ಸಂದರ್ಭದಲ್ಲಿ ಆಲೂರು ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪೃಥ್ವಿ ಜಯರಾಮ್, ಕಾಂಗ್ರೆಸ್ ಮುಖಂಡರಾದ ಶಾಂತಕೃಷ್ಣ, ಎಸ್ಸಿ ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷ ಲೋಕೇಶ್ ಅಜ್ಜೇನಹಳ್ಳಿ, ಮುಖಂಡರಾದ ನಂದೀಶ್, ಲೋಹಿತ್ ಹಾಗೂ ಗ್ರಾಮಸ್ಥರು ಇದ್ದರು. Pradeep, TV forty six Malenadu news, Alur.